Hi friends, welcome back to our channel Ramya Mandya Hudugi. Friends, ಇವತ್ತು ನಾನು ಮಾರ್ನಿಂಗಿಂದನೇ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಒಂದು ಗ್ಲಾಸು ಉಗುರು ಬೆಚ್ಚ ನೀರಿಗೆ ಒಂದು ಅರ್ಧ ಲೆಮನ್ನ ಹಿಂಡ್ಕೊಂಡು ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಹನಿ ಹಾಕ್ಕೊಂಡು ಬೆಳಗ್ಗೆನೇ ಎಂಪ್ಟಿ ಸ್ಟಮಕ್ಕಲ್ಲಿ ನಾನು ಇದನ್ನು ಕುಡಿತಾ ಇದ್ದೀನಿ. ನಾನು ಯಾವುದೇ ವೆಯ್ಟ್ ಲಾಸ್ ಅಂತ ಆಗಲಿ ಏನೇ ಆಗಲಿ ಆ ಥರ ಎಲ್ಲ ಏನಿಲ್ಲ, ಜಸ್ಟು ಒಟ್ಟಿನಲ್ಲಿ ನೀರು ಕುಡಿಯೋದು ಒಂದು ಅಭ್ಯಾಸ. ಬೆಳಗ್ಗೆ ಎದ್ದ ತಕ್ಷಣ ಬರೀ ನೀರು ಕುಡಿಯೋ ಬದಲು ಒಂದೊಂದು ದಿನ ಈ ಥರ ಮಾಡ್ಕೊಂಡು ಕುಡಿದ್ರೆ ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಡಿತಾ ಇದ್ದೀನಿ ಅಷ್ಟೇ. ನಾನೇನು ಯಾವುದೇ ವೆಯ್ಟ್ ಲಾಸಿಗೋಸ್ಕರ ನಾನೇನು ಮಾಡ್ತಾಯಿಲ್ಲ, ಜಸ್ಟ್ ಹೆಲ್ತ್ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಬೆಳಗ್ಗೆನೇ ಈ ಥರ ಕುಡಿತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಟೈಮ್ ಆಗಿದ್ದರಿಂದ ಅರಿಬಿರಿಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಂದರೆ ಮಾರ್ನಿಂಗು ಎಷ್ಟು ಬೇಗ ಎದ್ರೂ ಕೆಲಸಗಳಾಗೋದೇ ಇಲ್ಲ. ಅದರಲ್ಲೂ ಈ ಚಪಾತಿ ಪಲ್ಯ ಆ ಥರ ಮಾಡಿದಾಗಂತೂ ತುಂಬ ಲೇಟ್ ಆಗೇ ಬಿಡುತ್ತೆ. ಯಾಕೆಂದರೆ ರೈಸ್ ಆದರೆ ಜಸ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ಹಾಕ್ಬಿಟ್ಟು ಏನೋ ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಟ್ರೆ ಒಂದು ಹದಿನೈದು ನಿಮ್ ಹತ್ತರಿಂದ ಹದಿನೈದು ನಿಮಿಷದಷ್ಟೊತ್ತಿಗೆ ಅದು ಆರಾಮಾಗಿ ಕೂತ್ಕೊಬಿಡುತ್ತೆ. ಬಟ್ ಇದ್ದೆ ಹಾಗಲ್ಲ, ಎಲ್ಲ ಸ್ವಲ್ಪ ಹೆಚ್ಚಿಟ್ಕೊಂಡು ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ನೋಡಿ, ಇವಾಗ ನಾನು ಇದನ್ನು ನೀರನ್ನ ಕುಡ್ಕೊಂಡೆ. ಏನಿಲ್ಲ, ಸ್ವಲ್ಪ ಒಂಥರ ಉಗುರು ಅನಿಸುತ್ತೆ, ಬಟ್ ಕುಡಿತಾ ಕುಡಿತಾ ಏನು ಅನಿಸಲ್ಲ, ಕುಡ್ಕೊಂಬಿಡ್ತೀನಿ. ಈಗ ಬೆಳಗ್ಗೆನೇ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಕ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ನಾವು ತಣ್ಣೀರಲ್ಲಿ ಕಲಸೋದ್ಕಿಂತ ಸ್ವಲ್ಪ ಬಿಸಿನೀರಲ್ಲಿ ಕಲಸಿಟ್ರೆ ತುಂಬಾ ಸಾಫ್ಟಾಗಿ ತುಂಬ ಸೂಪರಾಗಿ ಬರುತ್ತೆ ಚಪಾತಿ. ಒತ್ತೋದಕ್ಕೂ ಅಷ್ಟೇ, ನಾವು ಹೆಂಗೆ ಒತ್ತುತ್ತೀವೋ ಆ ಥರನೇ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿಸಿನೀರು. ಬಿಸಿನೀರು ಅಂದರೆ ತುಂಬ ಬಿಸಿನೂ ಅಲ್ಲ, ತುಂಬ ತಣ್ಣಗಿರೋದು ಅಲ್ಲ, ಒಂದು ಮೀಡಿಯಮ್ಮು ಇದರಲ್ಲಿ ಬಿಸಿಲಿ ನಾನು ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ನೋಡಿ, ಇಷ್ಟು ಸ್ವಲ್ಪ ದಪ್ಪ ದಪ್ಪ ಕಲಿಸ್ಬಿಟ್ಟು ಮೇಲೆ ಎಣ್ಣೆ ಸವರ್ಬಿಟ್ಟು ಎತ್ತಿಟ್ಬಿಟ್ರೆ ಈ ಥರ ಏಟ್ ಕಂಟೈನರು ಹಾಟ್ ಬಾಕ್ಸಲ್ಲಿ ನಾವು ಎತ್ತಿಟ್ಟರೆ ಅದು ತುಂಬಾ ಸಾಫ್ಟಾಗಿ ಆಗಿರುತ್ತೆ. ನಾನೇನು ಮಾಡಿದ್ದೆ ಅಂದರೆ ಹಿಂದಿನ ದಿನವೇ ಬೀಟ್ರೋಟೆಲ್ಲ ತುರಿದಿಟ್ಕೊಂಡ್ಬಿಟ್ಟಿದ್ದೆ. ಯಾಕೆಂದರೆ ಬೆಳಗ್ಗೆ ಎದ್ದು ತುರಿದಿರೋದು ತುರ್ಕೊಂಡು ಮತ್ತು ಮಾಡೋಷ್ಟೊತ್ತಿಗೆ ಲೇಟಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಏನು ಮಾಡಿದೆ, ನೈಟೇ ಬೀಟ್ರೋಟು ಎಲ್ಲ ತುರಿದು ಕ್ಯಾರೆಟು ಮತ್ತು ಬೀಟ್ರೋಟ್ ಎರಡೂ ಕೂಡ ಹಾಕಿ ಪಲ್ಯ ಮಾಡ್ತಾಯಿರೋದ್ರಿಂದ ಎರಡೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜಸ್ಟ್ ಇವಾಗ ಬೆಳಗ್ಗೆ ಎದ್ದು ಈರುಳ್ಳಿ ಮಾತ್ರ ಹೆಚ್ಕೋತಾ ಇದ್ದೀನಿ. ಯಾಕಂದರೆ ಈರುಳ್ಳಿನ ಬಿಡಿಸಿಡಬಾರ್ದು ಅಂತ ಹೇಳ್ತಾರೆ, ಹೆಚ್ಚಿಡಬಾರ್ದು ಅಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ಈರುಳ್ಳಿ ಒಂದು ಬೆಳಗ್ಗೆ ಎದ್ದು ನಾನು ರೆಡಿ ಮಾಡಿಕೊಂಡು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟು ಈ ಒಂದು ಎರಡು ಈರುಳ್ಳಿ ತೊಗೊಂಡು ಕಟ್ ಮಾಡಿಕೊಂಡು ಈಗ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನೂ ಕೂಡ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನೆಲ್ಲ ಒಂದೇ ಸಲ ಸ್ಟಾಕ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಮತ್ತು ಬೆಳಗ್ಗೆ ಎದ್ದು ಮತ್ತೆ ಅಂಗಡಿಗಳಿಗೆ ಓಡಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಎಲ್ಲ ನೀಟಾಗಿ ಬಿಡಿಸಿ ಇಟ್ಕೊಂಡಿರ್ತೀನಿ. ಬಿಡಿಸಿ ಇಟ್ಕೊಳ್ಳೋದ್ರಿಂದನೂ ಬೇಗ ಕೆಲಸಗಳಾಗುತ್ತೆ. ಮತ್ತು ಜಸ್ಟು ತೊಳ್ಕೊಂಡವಾಗ ಹೆಚ್ಚಿಬಿಟ್ಟು ನಾವು ಅಡುಗೆನ ಮಾಡ್ಬೋದು.
ಅದಕ್ಕೋಸ್ಕರ ಎಲ್ಲ ಇವಾಗ ರೆಡಿ ಮಾಡಿಕೊಂಡೆ ಇಷ್ಟೇ. ಇವಾಗ ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡು ಕಡಲೆ ಬೀಜ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನೇನು ಬೇರೆ ಥರ ಏನು ಮಾಡ್ತಾಯಿಲ್ಲ, ಡಿಫ್ರೆಂಟಾಗಿ ಸೇಮ್ ಎಲ್ಲರೂ ಹೇಗೆ ಮಾಡ್ತಾರೋ, ಅಂದರೆ ನಮ್ಮ ಕಡೆ ಹೇಗೆ ಮಾಡ್ತೀನೋ ನಾನು ಬೀಟ್ರೋಟ್ ಪಲ್ಯನ ಅದೇ ಥರ ಮಾಡಿಬಿಟ್ಟು ನಿಮ್ಗೆ ಶೇರ್ ಮಾಡ್ಕೊತಾ ಇರೋದಷ್ಟೇ. ನೋಡಿ, ಇವಾಗ ಈರುಳ್ಳಿನೂ ಕೂಡ ಹಾಕ್ಕೊಂಡು ಕಡಲೆಬೇಳೆ ಎಲ್ಲ ಬ್ರೌನ್ ಕಲರ್ ಬಂತು. ಇವಾಗ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಸಾಫ್ಟಾಗಿ ಗೋಲ್ಡನ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಈರುಳ್ಳಿನೂ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರ್ತೀನಿ. ಆಗಲೇ ಹೇಳ್ದಾಗೆ ಬೆಳಿಗ್ಗೆ ಹೊತ್ತು ಎಷ್ಟು ನಾವು ಬೇಗ ಎದ್ದೇಳ್ತೀವೋ ಅಷ್ಟು ಒಳ್ಳೆಯದು. ಲೇಟ್ ಆದರೆ ಮಾತ್ರ ಮಕ್ಕಳು ಟಿಫನ್ನು ಮಾಡೋಕ್ಕಾಗಲ್ಲ, ಅಷ್ಟು ಲೇಟ್ ಆಗಿಬಿಡುತ್ತೆ, ಹೊರಟು ಬಿಡ್ತಾರೆ. ಅವರು ಎಂಟು ನಲ್ವತ್ತು ಎಂಟು ನಲ್ವತ್ತೈದಕ್ಕೆಲ್ಲ ಮನೆ ಬಿಡೋದ್ರಿಂದ ಅಷ್ಟರ ಒಳಗಡೆ ಎಲ್ಲ ರೆಡಿಯಾಗಿ ಬಾಕ್ಸ್ ಎಲ್ಲ ಪ್ಯಾಕಾಗಿ ಮಾಡ್ಕೊಂಡಿರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಅದನ್ನ ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಎಲ್ಲ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು, ನಾನು ಆವಾಗಲೇ ಹೇಳ್ದಾಗೆ ನೈಟೇ ನಾನು ಕ್ಯಾರೆಟು ಮತ್ತು ಬೀಟ್ರೋಟ್ ಎರಡೂ ಕೂಡ ತುರಿದ್ಬಿಟ್ಟು ಫ್ರೀ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಫ್ರೀಝರಲ್ಲಿ ಏನು ಇಟ್ಟಿರಲಿಲ್ಲ, ಜಸ್ಟ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಷ್ಟೇ. ಇಟ್ಬಿಟ್ಟಿದ್ದು ಇದ್ದ ಇವಾಗ ಬೆಳಗ್ಗೆ ಸ್ವಲ್ಪ ಲೇಟ್ ಆದರೂ ಕೂಡ ಇವತ್ತು ಕೆಲಸಗಳು ಸರಿ ಹೋಯಿತು. ಇಲ್ಲ ಅಂತಂದಿದ್ರೆ ಬೆಳಗ್ಗೆ ಎದ್ದು ಅದನ್ನೆಲ್ಲ ಸಿಪ್ಪೆ ಸುಲಿದು ಮತ್ತೆ ನಾನು ತುರಿದು ಎಲ್ಲ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗ್ತಿತ್ತು ಅಂತ ಹೇಳ್ಬೋದು. ಈಗ ಕ್ಯಾರೆಟು ಮತ್ತು ಬೀಟ್ರೋಟ್ ಎರಡೂ ಕೂಡ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ವಾರಕ್ಕೊಂದ್ಸಲಿನಾದರೂ ಮಕ್ಕಳಿಗೆ ಈ ಥರ ಕ್ಯಾರೆಟು ಬೀಟ್ರೋಟು ಪಲ್ಯಗಳು, ಆದಷ್ಟು ತರಕಾರಿ ಪಲ್ಯಗಳು ಕೊಡೋದು ತುಂಬಾ ಒಳ್ಳೆಯದು. ಏಕೆಂದರೆ ಇವಾಗ ಯಾವುದ್ರಲ್ಲೂ ಪ್ರೋಟೀನ್ ಇರಲ್ಲ, ಎಲ್ಲದರಲ್ಲೂ ಔಷಧಿಗಳಾಕಿ ಬೆಳೆದಿರ್ತಾರೆ. ಯಾವುದು ಸಾವಯವ ಕೃಷಿಲಿ ಬೆಳೀತಾ ಬೆಳೀದೇ ಇರೋದ್ರಿಂದ ಮಕ್ಕಳ ಹೆಲ್ತಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಆದಷ್ಟು ತರಕಾರಿಗಳನ್ನೂ ಅಷ್ಟೇ ಯಾರೂ ಇವಾಗ ಇದಾಗಿ ಸಾವಯವ ಕೃಷಿಲಿ ಬೆಳೀತಾ ಇಲ್ಲ, ಎಲ್ಲ ಔಷಧಿಗಳಲ್ಲೇ ಬೆಳೆಸೋದು. ಚೆನ್ನಾಗಿ ತೊಳೆದು ಉಪಯೋಗಿಸಿ ಕೊಡಬೇಕು. ಕ್ಯಾರೆಟು ಬೀಟ್ರೋಟು ಮತ್ತು ಮಕ್ಕಳಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು, ಮತ್ತು ಬ್ಲಡ್ನ ಇನ್ಕ್ರೀಸ್ ಮಾಡೋಕ್ಕೂ ಕೂಡ ಎಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗೆ ವಾರಕ್ಕೊಂದ್ಸಲಿನಾದ್ರೂ ಈ ಥರ ಪಲ್ಯಗಳು ಮಾಡಿ ಕೊಟ್ಟರೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟಿಗೆ ಈಗ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾನು ಪಲ್ಯನ ರೆಡಿ ಮಾಡಿಕೊಂಡೆ. ಇಷ್ಟೇ ಸಿಂಪಲಾಗಿ ನಾನು ಪಲ್ಯ ಮಾಡ್ಕೊಳ್ಳೋದು. ಈಗ ಆವಾಗಲೇ ಹೇಳ್ದಾಗೆ ಚಪಾತಿ ಹಿಟ್ಟನ್ನ ಜಸ್ಟ್ ಸುಮ್ಮನೆ ಕಲಸಿ ಎತ್ತಿಟ್ಬಿಟ್ಟಿದ್ದೆ ಅಲ್ವಾ, ಇವಾಗ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಚಪಾತಿ ತುಂಬಾ ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಚಿನ್ಮಯಿನೂ ಕೂಡ ಲೇಟ್ ಆಗಿಬಿಟ್ಟಿದೆ, ಸ್ವಲ್ಪ ಬೇಯಿಸ್ಕೊಳಪ್ಪ ಅಂತ ಹೇಳಿದೆ. ಅದಕ್ಕೆ ಅವನು ರೆಡಿಯಾಗಿ ಬಂದು ಇವಾಗ ಚಪಾತಿನ ಬೇಯಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಇಲ್ಲಾಂದರೆ ನಾನೇ ಹೊತ್ತು ನಾನೇ ಬೇಯಿಸೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಒಂದು ನಾಲ್ಕೈದು ಮಾಡಿಕೊಟ್ಬಿಟ್ರೆ ಅವನು ಅವರು ಮತ್ತೆ ಬಾಕ್ಸಿಗೆ ರೆಡಿ ಮಾಡಿಕೊಂಡು ಅವ್ರು ತಿನ್ಕೊತಾರೆ. ಆವಾಗ ನಾನು ಮಿಕ್ಕಿದ್ದು ನಿಧಾನಕ್ಕೆ ಮಾಡ್ಕೊಬೋದು ಬೇಕಿದ್ದರೆ. ನೋಡಿ, ಎಣ್ಣೆ ಹಾಕ್ಕೊಂಡು ಇವಾಗ ನಾನು ಚೆನ್ನಾಗಿ ನಾದ್ತಾ ಇದ್ದೀನಿ ಚಪಾತಿನ. ಅದು ನಾನೇನು ಮಾಡ್ತೀನಿ ಅಂದರೆ, ಎಣ್ಣೆನ ನಾವು ಏನಾದರೂ ಬೇಯಿಸಿರೋ ಎಣ್ಣೆ ಇರುತ್ತಲ್ಲ ಅದನ್ನು ಸಪ್ರೇಟಾಗಿ ಎತ್ತಿಟ್ಟಿರ್ತೀನಿ. ಮತ್ತು ಈ ಕ್ಯಾನ್ ಎಣ್ಣೆ ಒಳಗಡೆ ಮಿಕ್ಸ್ ಮಾಡಿರಲ್ಲ, ಅದಕ್ಕೋಸ್ಕರ ಆ ಚಿಕ್ಕ ಡಬ್ಬದಲ್ಲಿ ಬೇಯಿಸಿರೋ ಎಣ್ಣೆ ಇತ್ತು ಹಪ್ಳದ್ದು, ಅದನ್ನು ಎತ್ತಿಟ್ಕೊಂಡು ನಾನು ಇದ್ರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಬೇಯಿಸಿರೋದು ಅದು ಎರಡು ಮಿಕ್ಸ್ ಮಾಡಿದ್ರೆ ಅದೇನೋ ನನಗೆ ಅಷ್ಟು ಇಷ್ಟ ಆಗಲ್ಲ. ಇದನ್ನು ಯೂಸ್ ಮಾಡ್ಕೊಂಬಿಡ್ಬೋದು ಬೇಗನೆ. ಬೇಯಿಸಿರೋದು ಮತ್ತು ಯೂಸ್ ಮಾಡಿಲ್ಲದೆ ಇರೋದ್ರ ಜೊತೆ ಸೇರಿಸಿದ್ರೆ ಅದು ಖಾಲಿ ಆಗೋವರೆಗೂ ಹಾಗೆ ಇರುತ್ತೆ. ಈಗ ನೋಡಿ, ಈಗ ಸ್ವಲ್ಪ ದಪ್ಪ ದಪ್ಪ ಉಂಡೆಗಳನ್ನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡಿಬಿಡೋಣ ಚಪಾತಿನ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ಪ್ಯಾನಿಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಆಗುವಷ್ಟೇ ಚಪಾತಿ ಮಾಡಿದ್ದೆ. ಒಂದು ಹದಿನೈದು ಚಪಾತಿ ಆಗೋದಕ್ಕೆ ಹತ್ತು ಚಪಾತಿ ಆಗಬೇಕು ಅಷ್ಟು ದಪ್ಪ ದಪ್ಪ, ಅಂದರೆ ಅಗಲವಾಗಿ, ತುಂಬ ಅಗಲ ದಪ್ಪ ಮಾಡಲ್ಲ ನಾನು, ತುಂಬ ತೆಳುಗೆ ಅಗಲವಾಗಿ ಚಪಾತಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಚಪಾತಿ ಉಬ್ಬಿ ಬಂದಿದ್ವು. ಅಂದರೆ ಚೆನ್ನಾಗಿ ನಾದಬೇಕು ನಾವು ಚಪಾತಿ ಹಿಟ್ಟು ಕಲಸಿಟ್ಟ ಮೇಲೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಬಿಟ್ಟು ನಾವು ಚಪಾತಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಮತ್ತು ತುಂಬಾ ಅಗಲವಾಗಿ ನಾವು ಚಪಾತಿನ ಮಾಡ್ಬೋದು. ಮತ್ತು ಪೂರಿ ಥರ ಉಬ್ಬಿ ಥರ ಬರುತ್ತೆ. ಹಾಗೆ ನನ್ನ ಮಗ ಏನೇನೋ ಹೇಳ್ತಾ ಇದ್ದ, ಚಳಿಯಾಗಿದೆ, ಚಳಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಟೊಪ್ಪಿ ಹಾಕ್ಕೊಂಡು ನಿಂತಿದ್ದಾನೆ ನೋಡಿ. ಮಳೆ ಬೇರೆ ಬೆಳಗ್ಗೆಯಿಂದನೂ ಮಳೆ ಬರ್ತಾನೇ ಇತ್ತು ಮೊನ್ ಮೊನ್ನೆ. ನೋಡಿ, ಇವಾಗ ಚಪಾತಿನ ಎಷ್ಟು ನೀಟಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಒಂದು ಶೇಪ್ ಅಂತೂ ನನಗೆ ಅಷ್ಟಾಗಿ ಶೇಪ್ ಬರಲ್ಲ, ಬಟ್ ತೆಳುಗಂತೂ ಮಾಡ್ತೀನಿ ಚಪಾತಿನ. ತುಂಬ ತೆಳುಗೆ ಅಗಲವಾಗಿ ಮಾಡಿದ್ದೆ. ಮಕ್ಕಳು ಬೇಗ ಬೇಗ ತಿಂದ್ಬಿಡಲಿ ಮತ್ತು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ನನ್ನ ಮಗ ಬೇಯಿಸ್ಕೊತಾ ಇದ್ದಾನೆ. ಹೇಗೋ ಹೆಲ್ಪ್ ಮಾಡ್ತಾನೆ ಇವಾಗ ಸ್ವಲ್ಪ ಬೆಳಗ್ಗೆ ಹೊತ್ತು. ಒಂದೊಂದ್ಸಲಿ ಮಂಜು ಮಾಡ್ತಾಯಿದ್ರು, ಬಟ್ ಮಂಜುಗೆ ಯಾಕೋ ಕೈ ನೋವು ಅಂತ ಹೇಳ್ಬಿಟ್ಟು ಅವ್ರು ಮಲಗಿಬಿಟ್ಟಿದ್ರು, ಎದ್ದೇಳಲೇ ಇಲ್ಲ. ಅದರಿಂದ ಚಿನ್ಮಯ್ ಕೈಲೇ ಮಾಡಿಸಿದ್ದಾಯಿತು. ಒಂದು ನಾಲ್ಕೈದು ಚಪಾತಿ ನಾನು ಕೈಲಿ ಮಾಡಿಸ್ದೆ ಅಷ್ಟೇ. ಅದಾದಮೇಲೆ ಅವನು ನೀನು ತಿನ್ಕೋ ಹೋಗಪ್ಪ ತಿಂಡಿನ, ನಾನು ರೆಡಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಕಳಿಸ್ದೆ. ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಫುಲ್ಲು ಪ್ಯಾನ್ ಫುಲ್ಲು ಆಗುತ್ತೆ ಅಷ್ಟು ದೊಡ್ಡದಾಗಿ ಚಪಾತಿ ಮಾಡ್ತಾಯಿದ್ದೆ. ಈಗ ನೋಡಿ, ಹೂವು ತೊಗೊಂಡು ಬಂದಿದ್ದೆ ಪೂಜೆಗೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ರೆಡ್ಡು ಮತ್ತು ಯೆಲ್ಲೋ ಎರಡು ಹೆಂಗೆ ಮಿಕ್ಸ್ ಆಗಿದೆ, ಒಂಥರ ಡಿಫ್ರೆಂಟಾಗಿತ್ತು. ಅದಕ್ಕೋಸ್ಕರ ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ.
Native and foreign literature.
ಹಾಸಿಗೆ ಮೇಲೆ ಕುತ್ಕೊಂಡು ಓದ್ಕೋಬಾರ್ದು, ಅದು ಗೊತ್ತಾ ಚಿನ್ಮಯ್?
Of Aswa- Ashvaghosha is Buddha Charita.
ಹಾಂ, ಕೆಳಗಡೆ ಚಾಪೆ ಹಾಕ್ಕೊಂಡು ಕೆಳಗಡೆ ಕುತ್ಕೊಂಡು ಓದಬೇಕು, ಹಾಸಿಗೆ ಮೇಲೆ ಓದಬಾರ್ದಂತೆ.
The first inscription found in the Kannada language is
ಹ್ಞೂ, ಏನು ಹಂಗಂದ್ರೆ ಏನು ಹೇಳು ಫಸ್ಟು.
ನಿಂಗೆ ಗೊತ್ತಿಲ್ವಾ? ಅಂದ್ರೆ ಮೊದಲನೇ ಇನ್ಸ್ಕ್ರಿಪ್ಷನ್ನು ಯಾರು ಕನ್ನಡ ಲ್ಯಾಂಗ್ವೇಜಲ್ಲಿ ಯಾವಾಗ ಕಂಡಿಡ್ ಯಾವ್ದು ಕಂಡುಹಿಡ್ದಿದ್ರು?
ಹ್ಞೂ, ಇನ್ಸ್ ಹಂಗಂದ್ರೇನು?
ಇನ್ಸ್ಕ್ರಿಪ್ಷನ್ ಅಂದ್ರ
ಹಾಂ, ಗೊತ್ತಿಲ್ವಾ?
ಕನ್ನಡದಲ್ಲಿ ಮೀನಿಂಗ್ ಹೇಳಿಲ್ಲ.
ಹ್ಞೂ.
ಹಲ್ಮಿಡಿ.
ಹಲ್ಮಿಡಿ ಶಾಸನ ಅಂತಾರಲ್ಲ ಅದು.
ಶಾಸನ, ಶಾಸನ. ಇನ್ಸ್ಕ್ರಿಪ್ಷನ್ ಅಂದ್ರೆ ಶಾಸನ.
ನಾವೆಲ್ಲ ಕನ್ನಡ ಮೀಡಿಯಂ ಕಣೋ, ಇಂಗ್ಲೀಷ್ ಮೀಡಿಯಂ ಅಲ್ಲ.
What are sources?
ಹ್ಞೂ.
What are sources?
ಹ್ಞೂ
Sources are the essential ingredients for the construction of history.
ಹ್ಞೂ ಅಂದರೆ ಕನ್ನಡದಲ್ಲಿ?
ಕನ್ನಡದಲ್ಲಿ ಸೋರ್ಸಸ್ ಅಂದ್ರೆ ಗೊತ್ತಿಲ್ಲ.
ಕಣ್ಣು ಕಂದ ಕಲಿತರೆ ಕನ್ನಡ
ಸೋರ್ಸಸ್ಸು
ಸೋರ್ಸ್ ಅಂದರೆ ಮಣ್ಣು ಅನಿಸುತ್ತೆ.
ಮುನ್ನಡೆವ. ಕನ್ನಡಕ್ಕೆ ಕಾಪಾಡು
ಸೋರ್ಸಸ್ ಅಂದ್ರೆ ಆ ಥರ ಅಲ್ಲ,
ಹ್ಞೂ
ರಕ್ಷಿಸು ಕಾಪಾಡು ರಕ್ಷಿಸು
ಇಂಗ್ರೀಡಿಯನ್ಸ್ ಅಂದ್ರೆ ಆ ಥರ
ಹ್ಞೂ
ಕಾಪಾಡು ರಕ್ಷಿಸು ಕಾಪಾಡು ರಕ್ಷಿಸು.
ಬೇಕಾಗಿರೋದು ಕ ಹಳೆ ಕಾಲದ ಹಿಸ್ಟ್ರಿನ ಬಿಲ್ಡ್ ಮಾಡೋಕ್ಕೆ,
ದುಡಿ
ಹ್ಞೂ ಹ್ಞೂ
ಅಂದರೆ ಕಟ್ಟಕ್ಕೆ.
ಕೆಲಸ ಮಾಡು, ದುಡಿ ಕೆಲಸ ಮಾಡು, ದುಡಿ
ಹ್ಞೂ
Native literature and foreign literature.
ಕೆಲಸ ಮಾಡು, ದುಡಿ ಕೆಲಸ ಮಾಡು,
ಹ್ಞೂ
Native means
ದುಡಿ ಕೆಲಸ ಮಾಡು.
ಹ್ಞೂ
the literature produced by Indians is called native literature.
ಬೇಡು ಕೇಳು ಬೇಡು ಕೇಳು, ಮಡಿ ಸಾವು ಮಡಿ ಸಾವು ಮಡಿ ಸಾವು ಮಡಿ ಸಾವು.
The literature produced by other Indians ಅಲ್ಲ, ಬೇರೆ ಅಂದರೆ ಇಂಗ್ಲೆಂಡಿಂದ ಬಂದಿರ್ತಾರಲ್ಲ ಅವರಿಂದ ಇದು ಮಾಡಿರೋದನ್ನ ಫಾರಿನ್ ಲಿಟ್ರೇಚರ್ ಅಂತಾರೆ.
ಶ್ರೇಯಸ್ಸು ಏಳಿಗೆ ಶ್ರೇಯಸ್ಸು ಏಳಿಗೆ ಶ್ರೇಯಸ್ಸು ಏಳಿಗೆ ಶ್ರೇಯಸ್ಸು ಏಳಿಗೆ ಶ್ರೇಯಸ್ಸು ಏಳಿಗೆ. ಅಪ್ಪುಗೆ ಆಲಿಂಗನ, ಅಪ್ಪುಗೆ ಆಲಿಂಗನ, ಅಪ್ಪುಗೆ ಆಲಿಂಗನ, ಅಪ್ಪುಗೆ ಆಲಿಂಗನ, ಅಪ್ಪುಗೆ ಆಲಿಂಗನ. ಕಲಿವೀರ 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 ಕಲಿ ಕಲಿವೀರ.
ಮೆಗಸ್ತನಿಸ್ ಇಂಡಿಕಾ, ಫಾಹಿನ್ಸ್ ಜೋಕೋಕಿ, ಇದು ಕೌಟಿಲ್
ಸವಿರುಚಿ ಸವಿರುಚಿ
ಸೋಮವಾರದಿಂದ ಟೆಸ್ಟ್ ಇದೆ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತವ್ರೆ.
ಸವಿರುಚಿ.
ಕೌಟಿಲ್ಯಾಸ್ ಅರ್ಥಶಾಸ್ತ್ರ,
ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಹ್ಞೂ.
ಅಶ್ವಘೋಷಸ್ ಬುದ್ಧಚರಿತ.
ನೀನು ಹೇಳೇ ಅದು ಕನ್ನಡಕ್ಕೆ ಹೋರಾಡು ಕನ್ನಡದ ಕನ್
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ.
ಹ್ಞೂ
ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ, ತಾಯಿ
ಹ್ಞೂ
ಈ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ.
ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ.
ಹ್ಞೂ ಹೇಳಿ.
ಗುರುವಿನ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿ ನುಡಿಗೆ ದುಡಿದು ಮಡಿ ಪರಗಳೇಳಿಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡ ಮನ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ
Those the Deccan
ಮರೆತಂತೆ
ಮರೆತಂತೆ
Plateau in the south,
ನಾನು.
ನನ್ನ.
the coastal region.
ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಪದ್ಯ ಬರ್ತವು ಕುವೆಂಪು.
Kuvempu.
Kuvempu ಪೂರ್ತಿ ಇದ್ದೆ ಹೇಳು.
ಕುಪ್ಪಳ್ಳಿ ವೆಂ ವೆಂಕಟಪ್ಪ ಪುಟ್ಟಪ್ಪ.
ವೆಂಕಟಪ್ಪನವರ ಮಗ ಪುಟ್ಟಪ್ಪ.
ಪುಟ್ಟಪ್ಪ.
ಕುವೆಂಪು ಅಂದರೆ
ಕಂದ ಕಲಿತರೆ.
ಕುವೆಂಪು ಅಂದರೆ ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ.
ಮಮ್ಮಿ, ಈ ಪದ್ಯದ ನೀತಿ ಏನು ಹೇಳು?
ಹೇಳು.
ಕಂದ ಕಲಿತರೆ ಕನ್ನಡವ ಎಂದೆಂದಿಗೂ ಮುನ್ನಡೆವ.
ಕುವೆಂಪು ಅವರ ಮಗನ ಹೆಸರು.
ಹ್ಞೂ
ಪುಟ್ಟಪ್ಪ.
ಕುವೆಂಪು ಕುವೆಂಪು ಅವರ ಮಗನ ಹೆಸರು ಹೇಳ್ತೀನಿ.
ಕಂದ ಕಲಿತ ಕಂದ
ಹ್ಞೂ
ರಶ್ಮಿಕಾ.
ಕಲಿತರೆ ಕನ್ನಡ ಎಂದೆಂದಿಗೂ ಮುನ್ನಡೆಯುವ.
ಕುವೆಂಪು ಅವರ
ಮಗನ ಹೆಸರು.
ಮಗನ ಹೆಸರು
ಹ್ಞೂ ಏನು?
ಪುಟ್ಟಪ್ಪ.
ಏಯ್, ಕುವೆಂಪು ಅವರ ಕುವೆಂಪು ಅಂದರೆ ಕುಪ್ಪಳ್ಳಿ ವೆಂಕಟಮ್ಮನ ವೆಂಕಟಪ್ಪನವರ ಮಗ ಪುಟ್ಟಪ್ಪ. ಕುವೆಂಪು ಅವರ ಹೆಸರು ಪುಟ್ಟಪ್ಪ ಅಂತ. ಅದನ್ನು ಶಾರ್ಟ್ ಫಾರ್ಮಲ್ಲಿ ಕುವೆಂಪು ಅಂತ ಮಾಡಿದ್ದು.
ಅವ್ರ ಮಗನ ಹೆಸರು ಪೂರ್ಣಚಂದ್ರ ತೇಜಸ್ವಿ.
ಹಾಂ, ಕುವೆಂಪು ಅವ್ರ ಮಗನ ಹೆಸರು ಪೂರ್ಣಚಂದ್ರ ಪೂರ್ಣಚಂದ್ರ ತೇಜಸ್ವಿ.
ಮತ್ತೆ ಪುಟ್ಟಪ್ಪ.
ಪುಟ್ಟಪ್ಪ ಅವರೇ.
ಮತ್ತ
ಪೂರ್ಣಚಂದ್ರ ಚೇ ತೇಜಸ್ವಿ ಅಂದರೆ ಅವರು ಬರ್ದಿರೋದು ಜಗಳಿ ಇರುವೆ ಅನ್ನೋ ಪಾಠ.
ಹ್ಞೂ ಹ್ಞೂ
ಜಗಳಿ ಇರುವೆ,
ಆಮೇಲೆ ನಮಗೆ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಬರೀ ಕುವೆಂಪುದ ಒಂದೆರಡು ಲೆಸನ್ ಅವ್ರದ್ದೇ ಜಾಸ್ತಿ ಇದ್ದು.
ಚಿದಂಬರ ರಹಸ್ಯ, ಕರ್ವಾಲೋ, ಕಾದಂಬನ ಕತೆ, ಜುಗಾರ್ ಕಾದ್ ಕಬಾರನ ಕತೆ, ಜು ಜುಗಾರಿ
ಹ್ಞೂ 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 ಕಾದಂಬನ ತಾಬರನ ಕತೆ.
ಏಯ್, ಜುಗಾರಿ ಕ್ರಾಸ್.
ಹರಿ ಕ್ರಾಸ್. ನಾನು ಹೇಳಲ್ಲ.
ಸರಿ, ಓದ್ಕೊಳ್ಳಿ ನೀವು. ಏನು ಮಾಡ್ತಿದ್ಯೋ?
ಮ್ಯಾಗ್ಗೆ
ಮ್ಯಾಗಿ ಮಾಡ್ತಾವನೆ ನೋಡಿ. ಈರುಳ್ಳಿ ಟೊಮೊಟೊ ಎಲ್ಲ ಎಲ್ಲಿ ಕಟ್ ಮಾಡ್ಕೊಂಡವನೆ ನೋಡು.
ಮಮ್ಮಿ ಎಣ್ಣೆ ಹಾಕಮ್ಮ. ಅಮ್ಮ ಎಣ್ಣೆ ಹಾಕ.
ಬಾಣ್ಲಿ ಇಟ್ಟವನೆ, ಬಾಣ್ಲಿ ಕಾಯ್ದು ಹೊಗೆ ಬರ್ತಾ ಇದೆ, ಎಣ್ಣೆ ಹಾಕಿಲ್ಲ. ಸ್ಟವ್ ಕಮ್ಮಿ ಮಾಡೋ.
ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ.
ಅಷ್ಟೊಂದು ಎಣ್ಣೆ ಅಷ್ಟೊಂದು ಬಿಸಿ ಆಗೈತಲ್ಲೋ. ನಾನೇ ಮ್ಯಾಗಿ ಮಾಡ್ಕೋತೀನಿ ಅಂತ ಎಲ್ಲನೂ ಸೀಸ್ಕೊಂಡು ಹಿಂಗೆ ಮಾಡ್ಕೋತಾವನೆ. ಹ್ಞೂ ಮ್ಯಾಗಿ ತಿನ್ನಬೇಡ ಹುಷಾರಿಲ್ಲ ಅಂತ ನಾನು, ಆದರೆ ಹೇಳ್ದವ್ರ ಮಾತು ಕೇಳ್ತಾರ ಈ ಮಕ್ಕಳು? ಒಂಚೂರು ಉಪ್ಪು ಹಾಕೋದಕ್ಕೆ.
ಹ್ಞೂ
ಹ್ಞೂ ಸ್ವಲ್ಪ ಹಾಕು, ಸಾಕು ಸಾಕು, ಅದು ಜಸ್ಟ್ ಅದು ಈರುಳ್ಳಿ ಅದಕ್ಕಷ್ಟೆ.
ಮ್ಯಾಗಿ
ಮಿಕ್ಸ್ ಮಾಡಿ ಬೇಗ ಏನಾದರೂ ತೊಗೊಂಡು.
ವಾಟರ್ ವಾಟರ್ ನೀರು ಹಾಕು.
ವಾಟರ್ ಹಾಕ್ಬೇಕಾ?
ಇನ್ನೇನು?
ನಾನೆಲ್ಲ ಹಾಕಂಗಿಲ್ಲ ಅಂದ್ಕೊಂಡಿದ್ದೆ.
ಏ ಹಾಕಮ್ಮ. ಎಷ್ಟು ಹಾಕ್ಬೇಕು ನೋಡ್ಬಾ.
ಒಂದೇ ಪಾಕೆಟ್ ಅಲ್ವಾ, ಒಂದೇ ಒಂದು ಗ್ಲಾಸ್ ಹಾಕು.
ಯಾವ ಗ್ಲಾಸಲ್ಲಿ? ಬಿಸಿ ಬಿಸಿ. ಒಂದು ನಿಮಿಷ ಫ್ಯಾನ್ ಆನ್ ಮಾಡಿ. ನಮಗೆ ಕಿಲಕಿ ನಮಗೆ. It is no sticky.
ಅವನೇ ಮ್ಯಾಗಿ ಮಾಡಿಕೊಂಡು ತಿಂತಾ ಇರೋದು. ಅಯ್ಯೋ ಭಗವಂತ, ನಿನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ಚಿನ್ನು ಹಾಂ ಏನಂತಾರೆ? ಹೆಂಗೈತೆ?